ಬಸವಲಿಂಗಾಯ ನಮಃ. ಪ್ರಥಮದಲ್ಲಿ ಗುರುದೇವರನ್ನ ಭಕ್ತಿಪೂರ್ವಕವಾಗಿ ನಡೆದಾಡುವ ದೇವರು, ಮಾತನಾಡುವ ಮಹಾದೇವರೆಂದೇ ಎಲ್ಲರ ಹೃದಯದಲ್ಲಿ ನೆಲೆಸಿದಂಥ ಸಿದ್ದೇಶ್ವರಪ್ಪಗಳವರನ್ನ ಸ್ಮರಿಸಿಕೊಂಡು ಇವತ್ತಿನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಕಣೇರಿ ಶ್ರೀಗಳ ಮೊದಲು ಮಾಡಿ, ಜನಪ್ರಿಯ ಶಾಸಕರಾದ ಯಶವಂತರೇಗೌಡರು ಮೊದಲು ಮಾಡಿ, ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಪೂಜ್ಯ ಪಾದರ ಹಿರಿದಾವುಗಳಲ್ಲಿ ತಮ್ಮೆಲ್ಲರಲ್ಲಿ ನಮಸ್ಕಾರಗಳು. 2 ನಿಮಿಷ. ಈಗ ಒಂದು ಸರಳ ಸುಂದರ ಕಾರ್ಯಕ್ರಮ, ಅಮೃತ ಮಹೋತ್ಸವ ಅಂತ. ಅಂದ್ರೆ 75 ವರ್ಷ ಸಂತಗಳನ್ನ ಸಂತೋಷವಾಗಿ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಕಳೆದಿರುವಂತ ನಮ್ಮ ಗುರುಬಂಧುಗಳಾಗಿರ್ತಕ್ಕಂಥ ಪೂಜ್ಯ ಶ್ರೀ ಇಷ್ಟಲಿಂಗ ಸ್ವಾಮಿಗಳವರ ಅಮೃತ ಮಹೋತ್ಸವ ಕಾರ್ಯಕ್ರಮ ಈಗ ನೆರವೇರ್ತದೆ. ತತ್ಪೂರ್ವದಲ್ಲಿ ಅವ್ರ ಕುರಿತು ಒಂದು ಎರಡು ಮಾತುಗಳು, 5ರಿಂದ 6 ನಿಮಿಷ. ಪೂಜ್ಯ ಇಷ್ಟಲಿಂಗ ಸ್ವಾಮಿಗಳು, ನಾವು ಏನು ಗುರುಬಂಧುಗಳಿದ್ದೀವಿ, ವಿಜಯಪುರ ಜ್ಞಾನಯೋಗಾಶ್ರಮದಲ್ಲಿ ಹಿರಿಯರು, ಸುಮಾರು ಈಗ 75 ವರ್ಷ, ನನಗೆ 65. ಈಗ ಅಂಥವರಲ್ಲಿ ಹಿರಿಯ ಗುರುಬಂಧುಗಳು ಸುಮ್ಮ ಅವರಿಗೆ ಒಂದಿಷ್ಟು ಅಮೃತೋತ್ಸವ ಮಾಡಿ ಶತಾಯುಷಿಗಳಾಗಲಿ ಅಂತ ನಿಮ್ಮ ಎಲ್ಲ ಪೂಜ್ಯರ ಪರವಾಗಿ ನಿಮ್ಮಲ್ಲಿ ಕೇಳ್ಕೊಳ್ಳೋದು. ಮತ್ತೇನು ಇನ್ನ ಹೆಚ್ಚು ದುಡಿಲ್ಲ ಅಂತ. ಈಗ ಅಂತ ಒಂದು ಪೂಜ್ಯರು ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರ ಗರಡಿಯಲ್ಲಿ ತಯಾರಾದರು. ಅಂದ್ರೆ ಸಿದ್ದೇಶ್ವರಪ್ಪಗಳ ಗುರುಗಳು. ಆ ನಿಟ್ಟಿನಲ್ಲಿ ವಿಜಯಪುರ ಆಶ್ರಮದಲ್ಲಿ ಸುಮಾರು ಬಹಳ ದಿವಸದಿಂದ ಬಂದರು. 40 ವರ್ಷಗಳ ಹಿಂದೆ ಬಂದು ಗುರುಗಳ ಕಡೆಯಿಂದ ಸುಮ್ಮನೆ ಒಂದು ದೀಕ್ಷೆ ಕೊಡ್ರು, ಎಲ್ಲಾರು ಲಿಂಗ ದೀಕ್ಷೆ ತಗೋತೀರ, ನನ್ಗಟ್ಟೆ ಏನ್ರ ಒಂದು ದೀಕ್ಷೆ ಕೊಡ್ರಿ ಅಂತ ಹೋದ್ರು. ಹೋದ ಕೂಡಲೇ ಅವರು ದೀಕ್ಷೆ ಕೊಟ್ರು. ಯಾವ್ದು ಕೊಟ್ರಿಪ್ಪ ನನ್ನ ಲಿಂಗ? ಇಲ್ಲ, ನಿನ್ಗೆ ಬ್ರಹ್ಮಚರ್ಯ ದೀಕ್ಷೆನ ಕೊಟ್ಟಿನ. ಅವ್ರು ಲಿಂಗ ದೀಕ್ಷೆಗೆ ಬಂದವರು ಇರ್ಲಿ ಅಂತೂ ಬ್ರಹ್ಮ ದೀಕ್ಷೆ ಕೊಟ್ಟ ಕೂಡಲೇ ಅವ್ರೆಲ್ಲಾನು ಬಿಟ್ಟು 40 ವರ್ಷಗಳಿಂದ ಮಣ್ಣಿಗೆ ಮಣ್ಣಾಗಿ ವಿಜಯಪುರ ಆಶ್ರಮದಲ್ಲಿ ಎಲ್ಲ ಪೂಜ್ಯರು ಒಡಗೂಡಿ ಸೇವೆಯನ್ನು ಮಾಡಿದರು. ಅದರ ಸಾರ್ಥಕತೆ ಈಗ 75 ವಸಂತಗಳನ್ನು ಕಂಡಿದ್ದಾರೆ. ಇನ್ನು ಮುಂದೆ 25 ಬಾಳಲ್ಲ. ಪೂಜ್ಯರು ಬಾಲ್ಗಾಂವ್ ಆಶ್ರಮದಲ್ಲಿ ಕೆಲವು ದಿವಸ ನಿಂತರು, ವಿಜಯಪುರ ಆಶ್ರಮದಲ್ಲಿ ಕೂಡ ನಿಂತರು. ಮಲ್ಲಿಕಾರ್ಜುನಪ್ಪಗಳು ಅವ್ರ ಸಂಗಮದೇವ ಸ್ವಾಮಿಗಳ ಸೇವೆ ಮಾಡ್ತಿದ್ರು. ಸಂಗಮದೇವ ಸ್ವಾಮಿಗಳು ಅಂತಾರಾಷ್ಟ್ರೀಯ ಯೋಗಾಚಾರ್ಯರು, ಕಣೇರಿ ಅಪ್ಪಗಳು ಎಡಗೈ ಬಲಗೈಯಾಗಿ ಕೆಲಸ ಮಾಡಿದವರು. ಅವ್ರಿಗೂ ಮಲ್ಲಿಕಾರ್ಜುನಪ್ಪಗಳು ತಿರುಗಾಡುವಾಗ ಅವರು ವಯಸ್ಸಾಗಿತ್ತು 80ರ ಹತ್ತತ್ರ. ಎಡಗೈ ಬಲಗೈ ಒಬ್ಬ ಗುರುಗಳ ಕೈ ಮೇಲೆ ಹೆಗಲ ಮೇಲೆ, ಎಡಗೈ ಇನ್ನೊಬ್ಬರು ಹೆಗಲ ಗುರುಗಳ ಶಿಷ್ಯರ ಕೈ ಮೇಲೆ ಇರ್ತಾರೆ. ಯಾರಂದ್ರೆ ಒಬ್ಬರು ಇಷ್ಟಲಿಂಗ ಸ್ವಾಮಿಗಳು, ಇನ್ನೊಬ್ಬರು ಸಂಗಮ ದೇವ ಸ್ವಾಮಿಗಳು. ಅವರಿಬ್ಬರ ಹೆಗಲ ಮೇಲೆ ಕೈ ಇಟ್ಟರು. ಆ ಕೈಯ ತಾಕತ್ತು ಅವರಿಗೆ ಆಶೀರ್ವಾದ ಏನೋ ಗೊತ್ತಿಲ್ಲ. ನಮ್ಮ ವಿಜಯಪುರ ಜ್ಞಾನಾಶ್ರಮದ ಜ್ಞಾನಯೋಗ ಫೌಂಡೇಶನ್ ಅಂತಿದೆ, ಜ್ಞಾನಯೋಗ ಪ್ರಕಾಶನ ಸಮಿತಿ. ಅದನ್ನು ಹುಟ್ಟು ಹಾಕಿ ಬಹಳ ಕಷ್ಟಪಟ್ಟು ತಲೆ ಮೇಲೆ ಪುಸ್ತಕಗಳನ್ನು ಹೊತ್ತುಕೊಂಡು, ಹೆಗಲ ಮೇಲೆ ಎಲ್ಲ ಅಪ್ಪಗಳ ಒಂದು ಫೋಟೋಗಳನ್ನು ಹೊತ್ತುಕೊಂಡು ಹಳ್ಳಿ ಹಳ್ಳಿಗೆ ಸುತ್ತಾಡಿ ಜ್ಞಾನಯೋಗ ಫೌಂಡೇಶನ್ ಪ್ರಕಾಶನ ಸಮಿತಿಯನ್ನು ಕಟ್ಟಿ ಬೆಳೆಸಿದಂತ ಪುಣ್ಯಾತ್ಮರು ಇಷ್ಟಲಿಂಗ ಸ್ವಾಮಿಗಳು. ಅದಕ್ಕಾಗಿ ಅವ್ರು ನೆನೆಸ್ಬೇಕು. ನಾವು ಬರೀದು ದೊಡ್ಡದಲ್ಲ, ಅದು ಬರೆದಂತ ಸಾಹಿತ್ಯವನ್ನು ತಲೆ ಮೇಲೆ ಹೊತ್ತುಕೊಂಡು ಹಳ್ಳಿ ಹಳ್ಳಿಗೆ ಸುತ್ತಾಡಿ ಎಲ್ಲರಿಗೆ ಧರ್ಮದ ಜ್ಞಾನದ ಬೆಳಕನ್ನ ಮುಟ್ಟಿಸಿದ್ರಲ್ಲ ಗ್ರಂಥಗಳನ್ನ. ಆ ಪೂಜ್ಯರೀಗ ಈಗ ಸತ್ವಾನ ನಡೀತದೆ. ಅವರು ಒಂದು ಭಾವನೆಗಳ ಕುರಿತು ನನ್ನ ಅವರು ಹೆಂಗೆ ಎಷ್ಟು ಹಾಸ್ಯ ಬರೀತಾರೆ, ಅವರು ಜನಪದ ಕವಿಗಳೇ. ಈಗ ನಮ್ಮ ಏನು ಸಿಗ್ಲಿಯ ಇನ್ನೊಬ್ಬರು ಇದಾರಲ್ಲ ಸಾಹಿತಿಗಳು, ಜನಪದ ಕವಿಗಳು, ಶಂಭು ಬಳಗಾರ ಅವ್ರ ಗೆಳೆಯರು ಅವರು. ಏನ್ರಿ ಶಂಭು ಬಳಗಾರರು ನಮ್ಮ ಬಿದಿರಿ ಸಿದ್ದಣ್ಣ ಅವರು ಮತ್ತು ಹೊನ್ಕಟ್ಟಿ ಸರ್ ಹಂಗೆ ದೊಡ್ಡ ಜನಪದ ಕವಿಗಳು, ಅವರಿಬ್ಬರು ಗೆಳೆಯರು ಶಂಭು ಬಳಗಾರರು. ಈಗ ಅವ್ರ ಜೊತೆಯಲ್ಲಿ ಎಷ್ಟೊಂದು ಕೆಲಸ ಮಾಡಿದ್ರಂದ್ರ ತೋಟದಲ್ಲಿ ಗಿಡ ಹಂಚಿ ಏನು ಹಸಿರು ಮನಸ್ಸಿರಿ ನೋಡ್ತೀರಿ ವಿಜಯಪುರದಲ್ಲಿ ಆಶ್ರಮದಲ್ಲಿ, ಅದರಲ್ಲಿ ಶ್ರಮ ಅವ್ರದ್ದು ಸಾಕಷ್ಟು ಇದೆ. ಇದರೊಟ್ಟಿಗೆ ಬಾಲ್ಗಾಂವ್ ಆಶ್ರಮ ದುಡಿದ್ರು, ಅಲ್ಲಿ ಕೂಡ ಸಾಕಷ್ಟು ಆಶ್ರಮ ಪೂರ್ವದಲ್ಲಿ ಪ್ರಾರಂಭ ಹಂತದಲ್ಲಿದ್ದಾಗ 20 ವರ್ಷಗಳ ಹಿಂದೆ ಹೋಗಿ ಎಲ್ಲ ಕಲ್ಲು ಮಣ್ಣಿನಲ್ಲಿ ಕಲ್ಲು ಮಣ್ಣಾಗಿ ತಾವು ದುಡಿದ ಆಶ್ರಮಕ್ಕೆ ಒಂದು ಆಧಾರ ಹಾಕಿಕೊಟ್ರು. ಅದು ಅಲ್ಲಿರ್ತಕ್ಕಂಥ ರೈತರ ವಿಶ್ವಾಸನ ಗಳಿಸಿ ಆಶ್ರಮವನ್ನ ಬೆಳೆಸಲಿಕ್ಕೆ ಕಾರಣಕರ್ತರು. ಈ ರೀತಿಯಾಗಿ ಬೆಳೆದಂತ ಈ ಪೂಜ್ಯರು ಅವರು ಹಾಸ್ಯ ಕವಿಗಳು ಹೌದು. ಹಾಸ್ಯ ಚಟಾಕಿನ ಹಾಕೋದು, ನಗಿಸೋದು, ನಕ್ಕೋದು, ನಗಿಸೋದು, ನಕ್ಕೋತಿರೋದು ಇದ ಚಂದ್ರಿ. ಸಿದ್ದೇಶ್ವರಪ್ಪಗಳು ನಮ್ಗೆ ಮೆಲ ಹೇಳ್ತಿದ್ರು, ನಾ ಎಲ್ಲಿ ಹೋದಲ್ಲಿ ಹೇಳ್ತೀನಿ, ನಕ್ಕೋತ ಇರೋದು, ನಕ್ಕೋತ ಎಲ್ಲರಿಗೂ ಭೇಟಿಯಾಗೋದು. ಯಾಕಂದ್ರೆ ನಾವು ನಗಲಿಕ್ಕೆ ಬಂದವರು, ಅಳಲಿಕ್ಕೆ ಬಂದವರಲ್ಲ. ಏನು ಕೊರತೆ ಇದೆ ಜಗತ್ತಿನಲ್ಲಿ? ಇಂತಹ ಸಂತರನ್ನ ಕೊಟ್ಟಂತಹ ಭಗವಂತನನ್ನ ನಾವು ಎಷ್ಟು ನೆನೆಸಿದ್ರೆ ಕಡಿಮೆ ಹೇಳಿ. ಒಬ್ಬರಲ್ಲ, ನೂರಾರು ಜನ ಸಾಹಿತಿಗಳು, ನೂರಾರು ಜನ ಯತಿವರನ್ನರು, ಇಷ್ಟೆಲ್ಲ ರೈತ ಬಾಂಧವರನ್ನ ಕೊಟ್ಟಂತಹ ಹಸಿರು ವನಸಿರಿಯನ್ನೇ ಮಾಡಿದಂತಹ ಪರಮಾತ್ಮನ ನೆನೆಸುವಂತ ನಕ್ಕೊಂತ ಇರೋಣ ಅಂತ ಹೇಳ್ತಾ ಅವರಲ್ಲಿ ಒಂದು ವಿನಂತಿಯನ್ನ ಬಸಲಿಂಗ ಇವರು ಅವರು ಬಹಳ ನಮ್ಮ ಇಷ್ಟಲಿಂಗಪ್ಪ ಅವರು ನಾ ಹೇಳದಲ್ಲಿ ಅವರು ಬಹಳ ಹಾಸ್ಯರೇ. ಒಮ್ಮೆ ಏನ್ ಮಾಡಿದ್ರು ಅಂದ್ರೆ ಬಾಲ್ಗಾಂವದಾಗ ಬಿಸಿಲದಿಂದಾಗ ಆಶ್ರಮ ಕಟ್ತಿದ್ರು. ಬಹಳ ಚಂದ ಕೇಳ್ರಿ, ಇಷ್ಟು ಬಿಸಿಲದಿಂದಾಗ ಆಶ್ರಮ ಕಟ್ಟಾಗ ದೊಡ್ಡದು ಬಾಲ್ಗಾಂವ್ ಆಶ್ರಮ ನೋಡಿರ್ಬೇಕೆಲ್ಲ, ಅಮೃತ ಸ್ವಾಮಿಗಳು ಇರ್ತಾರೆ. ಅಲ್ಲಿ ಕಟ್ಟುವಾಗ ಈಗೆಲ್ಲ ಕಟ್ಟಿ ಬೆಳೆಸೋರು ಅವರೇ, ಆದ್ರೆ ಅದನ್ನ ನೋಡ್ಕೊಂಡು ಹೋಗ್ತಾ ಇದ್ದಾರೆ ಯಾರೋ ಅಮೃತ ಸ್ವಾಮಿಗಳು. ಅಲ್ಲಿ ಬಿಸಿಲು ತಾಪ ಬಹಳ. ನಾ ಒಂದ್ ದಿವ್ಸ ಹೋಗಿ ಕೇಳ್ದೆ, ಏನ್ರಿ ಪತ್ರದಾಗದಿರಿ ಆಶ್ರಮ ಕಟ್ಲಾಗತ್ತೀರಿ, ಬಿಸಿಲು ಬಹಳ ತಾಪ ಆಗ್ತಿರ್ಬೇಕಲ್ರಿ ಗುರುಗಳ ಅಂತ ಇಷ್ಟಲಿಂಗ ಸ್ವಾಮಿಗಳು ಇವ್ರು ಕೇಳ್ದೆ. ಇದ್ರದ್ದು ಏನ್ ತಾಪಿಲ್ರಿ, ಪತ್ರದಾಗ AC ರೂಮ್ದಾಗ ಕೂತಂಗ ಆಕೈತ್ರಿ, ಅಲ್ಲಿ ಯೋಗಾನಂದ ನೋಡ್ರಿ ಅವಂದು ತಾಪ ಬಹಳ ಆಯ್ತು. ಅವ್ರು ಬಂದಾರ ಇದ್ದದ್ದು ಹೇಳ್ತೀನಿ. ಯೋಗಾನಂದ ಸ್ವಾಮಿಗಳು ಅವ್ರ ನಕ್ಷತ್ರಕ್ಕೆ ಇರುತ್ತೆ ಎಲ್ಲರೂ ಸುಮ್ಮ ಒಂದಿಷ್ಟು ಪರೀಕ್ಷೆ ಮಾಡಿ ನೋಡೋದು. ವಿಶ್ವಾಮಿತ್ರನ ಕರೆ ಕಟ್ಟ ಇದು ಸತ್ಯ ಹರಿಶ್ಚಂದ್ರ ಬೆಳಕಿಗೆ ತಂದವ್ರ ನಕ್ಷತ್ರ, ಹಂಗ ನಮ್ಮೆಲ್ಲರಿಗೂ ಬೆಳಕಿಗೆ ತಂದವ್ರು ಯೋಗಾನಂದ ಸ್ವಾಮಿ. ಇನ್ನು ಎರಡನೇದಾಗಿ ಒಮ್ಮೆ ಅವರು ಇದು ಕಟ್ಟಿಸಿದ್ರೆ ಮೈಸೂರಿಗೆ ಹೋಗಿ ಇದು ಕಲ್ತ್ ಬಂದ್ರು, ಏನ ಟೇಪ್ ರಿಪೇರ್ ಮಾಡೋದು ಏನಂತಾರ, ಅದಕ್ಕೊಂದು ಏನೋ ಕೋರ್ಸ್ ಅದು ITI ಮಾಡ್ಕೊಂಡ್ ಬಂದ್ರು. ಬಸಲಿಂಗ ಸ್ವಾಮಿಗಳ ಅಧ್ಯಕ್ಷರ, ಆಶ್ರಮ ಅಧ್ಯಕ್ಷರು ಒಂದು ಟೇಪ್ ಯಾಕೋ ನಡೆಯಲಾಗೈತೆ ನೋಡ್ರಿ, ಹೇ ಕೊಡ್ರಿ ಅದೇನ್ ದೊಡ್ಡದು ನಾ ಕಲ್ತ್ ಬಂದೀನಿ ಅಂತ ಟೇಪ್ ಬಿಚ್ಚಿದ್ರಿ, ಏನೂ ಗೊತ್ತಾಗ್ಲಿಲ್ಲ. ಇದಕ್ಕೆ ಮತ್ತೆ ಏನು ತಿಳಿಯವಲ್ದ್ರಿ, ಹ್ಯಾಂಗ ಮೊದಲು ಹೆಂಗಿತ್ತು ಹಂಗಾರ ಮಾಡಿಕೊಡ್ರಿ, ಇಲ್ಲ ಒಂದು ಟ್ಯಾವೆಲ್ ತೊಗೊಂಡ್ಬರ ಕಟ್ಕೊಂಡು ಹೋಗ್ರಿ. ಪುಣ್ಯಾತ್ಮರೇ, ಇಂತಹ ಹಾಸ್ಯ ಜೀವಿ 80-100 ವರ್ಷ ಕಾಲ ಬದುಕಿ ನಮ್ಮ ಆಶ್ರಮದ ಬೆಳಕನ್ನ ನಾಡಿನ ತುಂಬ ಹಬ್ಬಿಸಲಿ. ಎಲ್ಲರಿಗೂ ಶರಣ.
ಇಷ್ಟಲಿಂಗ ಸ್ವಾಮೀಜಿಗಳ ಕೈಂಕರ್ಯಗಳನ್ನ, ಅವರ ಜ್ಞಾನ ಪಸರಿಸುವಿಕೆಯನ್ನ, 75ರ ಪ್ರಾಯದಲ್ಲಿರುವ ಸ್ವಾಮೀಜಿಗಳು 100 ವರ್ಷ ಅವರು ಬದುಕಲಿ ಎನ್ನುವ ಸದಾಶಯವನ್ನು ವ್ಯಕ್ತಪಡಿಸಿದ ಡಾಕ್ಟರ್ ಶ್ರದ್ಧಾನಂದ ಮಹಾಸ್ವಾಮೀಜಿಗಳಿಗೆ ಕೋಟಿ ಕೋಟಿ ಪ್ರಣಾಮಗಳು. ಈಗ ಇಷ್ಟಲಿಂಗ ಸ್ವಾಮೀಜಿಗಳಿಗೆ ಎಲ್ಲ ಪರಮ ಪೂಜ್ಯರು, ಮಾನ್ಯ ಶಾಸಕರು ಎಲ್ಲರೂ ಒಟ್ಟುಗೂಡಿ ಗೌರವ ಅರ್ಪಣೆಯನ್ನ ಮಾಡಲಿಕ್ಕಿದ್ದಾರೆ.
ಓಂ ಶ್ರೀ ಗುರುವೇ ನಮಃ. ಗುರುಸೇವಾ ಧುರಂಧರ ಗುರುಕೃಪಾ ಪಾತ್ರ ಪರಮ ಪೂಜ್ಯ ಶ್ರೀ ಇಷ್ಟಲಿಂಗ ಮಹಾಸ್ವಾಮಿಗಳವರ ಅಮೃತ ಮಹೋತ್ಸವದ ಅಮರ ನೆನಪುಗಳು. ಭಾರತ ವರ್ಷವು ಆಧ್ಯಾತ್ಮ ವಿದ್ಯೆಯ ಅವತರಣಾ ಭೂಮಿ. ಇಂತಹ ಪರಮ ಪವಿತ್ರ ನೆಲದಲ್ಲಿ ಅನುಭವ ವಿದ್ಯೆಯನ್ನು ಜಗತ್ತಿಗೆ ಉಣಬಡಿಸಲು ಅವತರಿಸಿದವರು ವೇದಾಂತ ಕೇಸರಿ ಪರಮ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಮಹಾಶಿವಯೋಗಿಗಳವರು. ಮಹಾ ಅನುಷ್ಠಾನ ಮೂರ್ತಿಗಳಾಗಿದ್ದ ಪೂಜ್ಯರ ಶ್ರೀಮುಖದಿಂದ ಹರಿದು ಬಂದುದೆಲ್ಲ ಆತ್ಮವಿದ್ಯಾ ಗಂಗೆಯಾಯಿತು. ಆ ದಿವ್ಯ ಗಂಗಾಪಾನ ಮಾಡಿದವರೆಲ್ಲ ಮುಕ್ತಾತ್ಮರಾದರು. ಸರ್ವಜ್ಞ ಮೂರ್ತಿಗಳೆನಿಸಿದ್ದ ಪೂಜ್ಯರ ಸಮಗ್ರ ಜ್ಞಾನದ ನಿಜವಾದ ವಾರಸುದಾರರಾಗಿ ಬಂದವರೇ ಜ್ಞಾನಯೋಗಿ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರು. ಅಧ್ಯಾತ್ಮ ವಿದ್ಯೆಯನ್ನ ಅಮೂಲಾಗ್ರವಾಗಿ ಅಳವಡಿಸಿಕೊಂಡು ಆತ್ಮ ಸಾಕ್ಷಾತ್ಕಾರಿಗಳಾದರು. ಪೂಜ್ಯ ಬುದ್ಧಿಜಿಯವರು ನಡೆನುಡಿಗಳನ್ನು ಒಂದಾಗಿಸಿಕೊಂಡು ನಡೆದಾಡುವ ದೇವರಾದರು. ವಿಶ್ವದೆಲ್ಲೆಡೆಯಿಂದ ಹರಿದು ಬಂದ ಜ್ಞಾನವನ್ನ ಪುಟ್ಟ ಮಗುವಿಗೂ ಅರ್ಥವಾಗುವಂತೆ ತಿಳಿಸಿದರು. ಅನಂತ ಕಲ್ಯಾಣ ಗುಣ ಸಮನ್ವಿತರಾಗಿದ್ದ ಪೂಜ್ಯರನ್ನ ಸ್ಮರಿಸಿ ಆರಾಧಿಸಿದರೆ ಭವಮುಕ್ತಿಯಾಗುವುದು ಖಚಿತ. ಅಂತಹ ಮಹಾನ್ ಪೂಜನೀಯ ಗುರುದ್ವಯರ ಸೇವೆಗಾಗಿ ಈ ಧರೆಗೆ 1949ರಲ್ಲಿ ಒಬ್ಬ ಶಿಷ್ಯರ ಆಗಮನವಾಯಿತು. ಕೆಲವರ ಬದುಕು ಕೇವಲ ಗುರು ಭಗವಂತನ ಸೇವೆಗಾಗಿಯೇ ಮೀಸಲಾಗಿರುತ್ತದೆ. ಆ ನಿಟ್ಟಿನಲ್ಲಿ ಜ್ಞಾನಯೋಗಾಶ್ರಮದ ಸನ್ಯಾಸಿ ಬಳಗದವರಲ್ಲಿ ಅಗ್ರಗಣ್ಯರಾದವರು ಪೂಜ್ಯ ಶ್ರೀ ಇಷ್ಟಲಿಂಗ ಮಹಾಸ್ವಾಮಿಗಳು. ವೇದಾಂತ ಕೇಸರಿ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಶಿವಯೋಗಿಗಳವರಿಂದ 1980ರಲ್ಲಿ ಸನ್ಯಾಸ ದೀಕ್ಷೆಯನ್ನ ಪಡೆದರು. ಜ್ಞಾನ ಯೋಗಾಶ್ರಮದಲ್ಲಿದ್ದು ಆಧ್ಯಾತ್ಮಿಕ ಸಾಧನೆ ಹಾಗೂ ಸೇವೆಯಲ್ಲಿ ತೊಡಗಿದರು. ಪೂಜ್ಯ ದ್ವಯರ ಪ್ರವಚನಗಳನ್ನು ಮತ್ತು ಅವುಗಳನ್ನು ಧ್ವನಿಸುರುಳಿಯಲ್ಲಿ ಪ್ರಪ್ರಥಮವಾಗಿ ಮುದ್ರಿಸಿ ನಾಡಿನ ಜನತೆಗೆ ಒದಗಿಸಿದರು. ಪೂಜ್ಯರು ಗುರುದ್ವಯರ ಗ್ರಂಥಗಳನ್ನು ತಲೆಯ ಮೇಲೆ ಹೊತ್ತು ಹಳ್ಳಿ ಪಟ್ಟಣ ಸುತ್ತಾಡಿ ಜನಮನಕ್ಕೆ ತಲುಪಿಸಿದರು. ಮಠ ಪೀಠಗಳನ್ನು ಕಣ್ಣೆತ್ತಿಯೂ ನೋಡದೆ ತಮ್ಮ ಇಡೀ ಜೀವನವನ್ನು ಜ್ಞಾನ ಪ್ರಸಾರಕ್ಕಾಗಿ ಮೀಸಲಾಗಿಟ್ಟರು. ಪೂಜ್ಯ ದ್ವಯರ ಜ್ಞಾನವು ಮನೆ ಮನೆಗೆ ಮುಟ್ಟಲಿ ಎಂಬ ಸದಿಚ್ಛೆಯಿಂದ ಅಪಾರ ಸೇವೆಯನ್ನು ಗೈದರು. ಇಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜ್ಞಾನ ಪ್ರಸಾರವ ಮಾಡುತ್ತಿರುವ ಜ್ಞಾನಯೋಗ ಫೌಂಡೇಶನ್ಗೆ ಪೂಜ್ಯ ದ್ವಯರ ಆಶೀರ್ವಾದದಿಂದ ಭದ್ರ ಬುನಾದಿ ಹಾಕಿದವರು ಪೂಜ್ಯ ಶ್ರೀ ಇಷ್ಟಲಿಂಗ ಶ್ರೀಗಳು. ಹಗಲು ರಾತ್ರಿ ಎನ್ನದೇ ಜ್ಞಾನಯೋಗ ಫೌಂಡೇಶನ್ನಿಗಾಗಿ ದುಡಿದಿರುವರು. ಇನ್ನುಳಿದ ಸಮಯದಲ್ಲಿ ಆಶ್ರಮದಲ್ಲಿದ್ದುಕೊಂಡು ಆಶ್ರಮದ ಸರ್ವತೋಮುಖ ಬೆಳವಣಿಗೆಯಲ್ಲಿ ನಿರಂತರ ಸೇವೆಯನ್ನ ಸಲ್ಲಿಸಿರುವರು. ಇದಲ್ಲದೆ ಜ್ಞಾನಯೋಗ ಫೌಂಡೇಶನ್ನಿಂದ ಬಂದ ಗೌರವಧನದಿಂದ ಕರ್ನಾಟಕ ಮಹಾರಾಷ್ಟ್ರ ರಾಜ್ಯಗಳ ಗಡಿಭಾಗವಾದ ಕಾತ್ರಾಳ್ ಬಾಲಗಾಂವದಲ್ಲಿ 170 ಎಕರೆ ಭೂಮಿಯನ್ನ ಖರೀದಿಸಿದರು. ನಂತರದಲ್ಲಿ ಅಲ್ಲೊಂದು ಗುರುದೇವಾಶ್ರಮವನ್ನ ನಿರ್ಮಿಸಿದರು. ಆಶ್ರಮದ ನಿರ್ಮಾಣದ ಈ ಶುಭ ಕಾರ್ಯಕ್ಕೆ ಪೂಜ್ಯರ ಹೆಗಲಿಗೆ ಹೆಗಲು ಕೊಟ್ಟು ದುಡಿದವರೆಂದರೆ ಅಂತಾರಾಷ್ಟ್ರೀಯ ಯೋಗಾಚಾರ್ಯ ಎನಿಸಿದ ಬ್ರಹ್ಮಲೀನ ಪೂಜ್ಯ ಶ್ರೀ ಸಂಗಮದೇವ ಮಹಾಸ್ವಾಮಿಗಳು.
ಹಾಗೆಯೇ ಕರ್ಮಯೋಗಿಗಳಾದ ಕನೇರಿಯ ಜಗದ್ಗುರುಗಳು ಪೂಜ್ಯ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಹಾಗೂ ಸಕಲ ವಿದ್ಯಾ ವಿಶಾರದರಾದ ಪೂಜ್ಯ ಶ್ರೀ ಯೋಗಾನಂದ ಮಹಾಸ್ವಾಮಿಗಳು. ಪೂಜ್ಯ ದ್ವಯರ ಚತುರ್ವಿಧ ಸೇವೆಯೊಂದೇ ಪೂಜ್ಯ ಶ್ರೀ ಇಷ್ಟಲಿಂಗ ಶ್ರೀಗಳ ಏಕೈಕ ಲಕ್ಷ್ಯವಾಗಿತ್ತು. ಇವರ ಜೀವನ ಸರಳ, ಸಾತ್ವಿಕ ಹಾಗೂ ನಿರಾಡಂಬರ. ಪೂಜಾನಿಷ್ಠರು, ಸಂಗೀತ ಪ್ರಿಯರು ಆಗಿರುವ ಪೂಜ್ಯರ ಜೀವನವು ಸಮಾಜಕ್ಕೊಂದು ಸ್ಫೂರ್ತಿ ಹಾಗೂ ಸಂದೇಶವಾಗಿದೆ. ಹಾಸ್ಯ ಪ್ರಿಯರು, ಜಾನಪದ ಕಾವ್ಯ ಗಾಯಕರು ಆಗಿರುವ ಪೂಜ್ಯರು ಸದಾ ಎಲ್ಲರನ್ನೂ ನಗಿಸುತ್ತಾ, ತಾವು ನಗು ನಗುತ್ತಾ ಸಂತಸದ ಆಧ್ಯಾತ್ಮಿಕ ಜೀವನವನ್ನ ಸಾಗಿಸುತ್ತಲಿರುವರು. ಸಾಕ್ಷಾತ್ ದೇವರಾಗಿದ್ದ ಪೂಜನೀಯ ಗುರುದೇವರ ಸೇವೆಯನ್ನ ಶ್ರದ್ಧಾಭಕ್ತಿಯಿಂದ ಮಾಡಿದ ಪೂಜ್ಯರಿಗೀಗ 75 ವಸಂತಗಳಾಗುತ್ತಲಿವೆ. ತನ್ನಿಮಿತ್ತವಾಗಿ ಅಮೃತ ಮಹೋತ್ಸವನ್ನ ಆಚರಿಸುತ್ತಿರುವುದು ನಮ್ಮೆಲ್ಲರಿಗೂ ಅತ್ಯಂತ ಸಂತಸದ ಸಂಗತಿ. ಕೃಷಿ ಋಷಿಗಳು, ರಾಷ್ಟ್ರ ಸಂತರು, ಸಿದ್ಧಗಿರಿ ಮಹಾಸಂಸ್ಥಾನ ಮಠದ ಜಗದ್ಗುರುಗಳಾಗಿರುವ ಪರಮ ಪೂಜ್ಯ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಷಣ್ಮುಖ ಶಿವಯೋಗಿಗಳ ಗುರುದೇವಾಶ್ರಮ ಅಥರ್ಗಾದಲ್ಲಿ ನಡೆದ ಜ್ಞಾನಯೋಗಿ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಗುರು ಆರಾಧನಾ ಮಹೋತ್ಸವದಲ್ಲಿ ಭಕ್ತಿಪೂರ್ವಕವಾಗಿ ಅಮೃತ ಮಹೋತ್ಸವದ ಅಮರ ನೆನಪುಗಳೊಂದಿಗೆ ಪೂಜ್ಯರಿಗೆ ಈ ಪತ್ರವನ್ನ ಸಮರ್ಪಿಸುತ್ತಿದ್ದೇವೆ. ಶ್ರೀ ಷಣ್ಮುಖ ಶಿವಯೋಗಿಗಳ ಗುರುದೇವಾಶ್ರಮ ಅಥರ್ಗಾ. ಧನ್ಯವಾದಗಳು.
ಪೂಜ್ಯ ಸಿದ್ದೇಶ್ವರ ಅಪ್ಪಗಳವರ ಸ್ಮೃತಿಗಾಗಿ ಅವರನ್ನು ಆರಾಧಿಸುವ, ನೆನಪಿಸುವ ನಿಮಿತ್ತವಾಗಿ ಆಯೋಜಿತಗೊಂಡಂಥ ಈ ಕಾರ್ಯಕ್ರಮದ ರೂವಾರಿಗಳು ಅವರ ಸೇವೆಯನ್ನು ಅನಂತ ವರ್ಷಗಳವರೆಗೆ ಹಗಲು ರಾತ್ರಿ ಇದ್ದು, ಅವರ ಹತ್ರನೇ ಇದ್ದು, ಅವ್ರ ನೆರವಾಗಿ ಅವರ ಸೇವೆಯನ್ನು ಮಾಡಿದಂಥವರು, ಅವರ ಬೇಕು ಬೇಡಗಳನ್ನು ಹೇಳದೆ ಅರಿತು ಅವರ ಸೇವೆಯನ್ನು ಮಾಡಿದಂಥವರು, ಅವರಿಂದ ಎಷ್ಟು ಜ್ಞಾನವನ್ನು ಪಡೆಯಲಿಕ್ಕೆ ಸಾಧ್ಯವೋ ಅಷ್ಟೆಲ್ಲವನ್ನ ತಮ್ಮದಾಗಿಸಿಕೊಂಡಂಥವರು ಈಶಪ್ರಸಾದ್ ಶ್ರೀಗಳು. ಅವರಿಗೆ ವಂದಿಸ್ತಾ, ಅವರಂತೆ ಇನ್ನೋರ್ವ ಪೂಜ್ಯರು, ಅವರು ಮೊದಲು ಇವ್ರಿಗಿಂತಲೂ ಮೊದಲು ಎಷ್ಟೋ ವರ್ಷಗಳ ಪೂರ್ವದಲ್ಲಿ ಅಪ್ಪಗಳವರ ಸೇವೆಯನ್ನು ಮಾಡಿದಂಥವ್ರು ಬಸವಲಿಂಗ ಶ್ರೀಗಳು ಹಿರಿಯರು.
ಶಾಂತಮೂರ್ತಿಗಳು ಆಶ್ರಮದ ಹಿರಿಯ ಜವಾಬ್ದಾರಿಯನ್ನು ಅಪ್ಪಗಳ ನಂತರ ನಡೆಸ್ಕೊಂಡು ಹೋಗ್ತಾ ಇರುವಂಥವ್ರು, ಅವರಿಗೂ ವಂದಿಸಿ, ಯಾರನ್ನ ಇದೀಗ ತಾವು 75ರ ವಜ್ರ ಮಹೋತ್ಸವದ ನಿಮಿತ್ತವಾಗಿ ಸತ್ಕರಿಸಿದ್ರು ಇಷ್ಟಲಿಂಗ ಶ್ರೀಗಳು. ಈಗಿರುವಂಥ ನಾವು ವೇದಿಕೆಯ ಮೇಲೆ ಇರುವಂಥ ಎಲ್ಲ ಶ್ರೀಗಳಲ್ಲಿ ಹಿರಿಯರು ಮಲ್ಲಿಕಾರ್ಜುನ ಅಪ್ಪಗಳವರ ಸಾನ್ನಿಧ್ಯದಲ್ಲಿ ಬೆಳೆದವರು, ವಿಜಯಪುರ ಆಶ್ರಮದ ಬಹುತರ ಚಟುವಟಿಕೆಗಳು ಅವರ ಕ್ರಿಯಾಕಲ್ಪಕತೆಯಿಂದ ನಡೆದಂಥವುಗಳು. ಬಹುತೇಕ ಬಾವಿ ತೋಡದವ್ರು ಇಲ್ಲಿ ಯಾರೂ ಇಲ್ಲ. ಆಶ್ರಮದ ಬಾವಿ ತೋಡುವಾಗ ಹಿಡ್ಕೊಂಡು, ಗಿಡ ಹಚ್ಚೋದು ಹಿಡ್ಕೊಂಡು ಆ ಆಶ್ರಮದ ಎಲ್ಲ ಥರದ ಬೆಳವಣಿಗೆಗಳನ್ನು ಆಗಲೇ ಹೇಳಿದ್ರಲ್ಲ, ಅದನ್ನೆಲ್ಲ ಮಾಡಿದವರು, ಅಪ್ಪಗಳ ಸೇವೆಯನ್ನು ಮಾಡಿದವರು. ಕಾಗವಾಡದ ಆಶ್ರಮ ಕಟ್ಟಿದ್ರು, ಬಾಲ್ಗಾಂವ್ ಆಶ್ರಮ ಕಟ್ಟಿದ್ರು, ಬೇರೆ ಬೇರೆ ಆಶ್ರಮಗಳನ್ನು ಕಟ್ಟುವವರಿಗೆ ಸಹಾಯ ಮಾಡಿದರು. ಯಾಕಂತಂದ್ರೆ ಅಪ್ಪಗಳು ಆ ಕಾಲದಾಗ ಬ್ಯಾಡ ಅಂದರೂ ಸಹಿತ ಅವರ ಕ್ಯಾಸೆಟ್ಗಳನ್ನು ಮಾಡ್ತಿದ್ರು, ಅವರ ಭಾವಚಿತ್ರಗಳನ್ನು ಮಾಡ್ತಿದ್ರು. ಇವರು ಅವರ ಪ್ರವಚನ ಅಲ್ಲಿ ನಡೆದಿತ್ತಂದ್ರೆ ಹೊರಗೆ ಎಲ್ಲರ ಮೂಲ ಕುಂತ್ಕೊಂಡು ಮಾರಾಟ ಮಾಡ್ತಿದ್ರು. ಯಾಕಂದ್ರೆ ಆಶ್ರಮದಾಗ ಅಪ್ಪಗಳು ಏನೂ ತಗೋತಿದ್ದಿಲ್ಲ, ತರಬೇಡ ಅಂತಿದ್ರು. 10-20 ಜನ ಸಾಧಕರು ಇರ್ತಿದ್ರು ಆಶ್ರಮದಾಗ. ಊರಾಗ ಕಜ್ಜಾಯ ಮಾಡಿ ತಂದಂಥ ರೊಟ್ಟಿ ಬರೀ ಸಾರಷ್ಟ ಆಶ್ರಮದಾಗ ಮಾಡೋರು, ಅನ್ನ ಸಾರ. ಅದು ಒಂದೊಂದು ಸಾರಿ ಮಾಡಿದ್ರು ಮಾಡಿದ್ರು ಮಾಡ್ಲಿಕ್ಕಿಲ್ಲ. ಆ ಉಳಿದ ಎಲ್ಲ ಸಾಧಕರು ಏನನ್ನೋರು, ಅನ್ನ ಸಾರ ನಮಗೊಂದು ಜರ ಸರಿಯಾಗಿ ನೀಡ್ರಿ ಅಂತ ನಾವು. ಆದ್ರೆ ಹೋಗಿ ಯಾರು ಮಾತಾಡೋರ್ ಮೇಲೆ ಅಂತ ಮಾತಾಡ್ತಿದ್ದಿಲ್ಲ. ಇವರೇ ಹಿರಿಯರಾಗಿದ್ದರು, ಇವ್ರಿಗೆಲ್ಲರೂ ಪೀಡಿಸ್ತಿದ್ರು. ಅನ್ನ ಅದಕ್ಕಂತಾರ ರೊಕ್ಕ ಯಾರನ್ನಾರ ರೊಕ್ಕ ಅಂತ ಕೇಳಂಗಿಲ್ಲ, ಅನ್ನ ಯಾರು ತಂದು ಕೊಡೋ ಪದ್ಧತಿನೂ ಇರಲಿಲ್ಲ. ಅವಾಗ ಇಷ್ಟಲಿಂಗ ಸ್ವಾಮಿಗಳು ಇದನ್ನ ಮಾಡೋಣ, ಇದರಿಂದ ಹಣ ಬರ್ತೈತಿ ಮತ್ತು ಜ್ಞಾನ ಪ್ರಸಾರನೂ ಆಕತಿ, ಇವತ್ತು ಕೇಳ್ತಾರ ನಾಳೆಗೆ ಜನ ಮರಿತಾರ, ಮರಿಲಾರ್ದಂಗ ಆ ಸಾಹಿತ್ಯ ಅದನ್ನ ಜನರ ಮನೆಗೆ ಮುಟ್ಸೋನು ಅಂಥೇಳಿ ಅಪ್ಪಗಳು ಕರೆಸಿ ಸಿಕ್ಕಾಪಟ್ಟೆ ಒಂದ್ ಸಾರಿ ಅಲ್ಲ 100 ಸಾರಿ ಬೈದಿರ್ಬೇಕು ಅವ್ರಿಗೆ, ನಾವು ಮಾಡ್ಬೇಡಂತೀವಿ ಯಾಕೆ ಮಾಡ್ತೀರಿ ಇದನ್ನ ಅಂತ. ಅವ್ರ ಮನಸ್ಸು ನೋಯಿಸಿ ಮಾಡಿದ್ರು. ಮುಂದೆ ಅಪ್ಪಗಳೇ ಹೇಳಿದ್ರು, ಭಾಳ ಚಲೋ ಕೆಲಸ ಮಾಡಿದ್ರಿ ನೀವು ಅಂತ.
ಆಮ್ಯಾಗ ಗುರುಕುಲ ಮಾಡ್ಬೇಕಲ್ಲ ಒಂದು ಅಂದಾಗ ಬಾಲ್ಗಾಂವ್ 150-70 ಎಕರೆ ಭೂಮಿ ಖರೀದಿ ಮಾಡಿದ್ರು ಇವ್ರ. ಇದೇ ಕ್ಯಾಸೆಟ್ ಮಾರಿದ ರೊಕ್ಕದ, ಬರೇ ಸಿಡಿ ಕ್ಯಾಸೆಟ್ ಮಾರಿದ ರೊಕ್ಕದಾಗ 170 ಎಕರೆ ಭೂಮಿ ಖರೀದಿ ಮಾಡಿದ್ರು. ಸೊಯ್ದ ಕಾಲದಾಗ 1-1.5 ಕೋಟಿ ರೂಪಾಯಿ ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ಸಿದ್ರು. ಅಲ್ಲಿ ಸಾಧಕರು ಬರಬೇಕು, ಇರಬೇಕು, ಸನ್ಯಾಸಿಗಳು ತಯಾರಾಗ್ಬೇಕಂತ. ರೊಕ್ಕ ಮಂದಿಗೆ ಹಚ್ಚಿದ್ರೆ ಹೆಚ್ಚು ಹೊಕ್ಕಾವ ಅಂತ ಹೇಳಿ ತಾವ ದಾಂಡೇಲಿಗೆ ಫಾರೆಸ್ಟ್ಗೆ ಹೋಗಿ ಅಲ್ಲಿ ನಿಲಾವನ್ಯಾಗ ಕಟ್ಗೆ ಖರೀದಿ ಮಾಡಿ ಆ ಟೆಂಪೋದಾಗ ಕುಂತ್ಕೊಂಡು ಬರುವ ಹೊತ್ತಿನಾಗ, ಅಂದ್ರೆ ಬಸ್ಸಿಗೆ ಹೋದ್ನಂದ್ರೆ ಬಸ್ಸಿನ ರೊಕ್ಕ ಡಬಲ್ ಹೊಕ್ಕ ಅಂತ ತಿಳ್ಕೊಂಡು ಆ ಟೆಂಪೋದಾಗ ಕುಂತ್ಕೊಂಡು ಬರ್ತಾಗಿದ್ದು ಟೆಂಪೋ ಪಲ್ಟಿಯಾಗಿ ಕೈ ಮುರಿತು, ಕಿತ್ಕೊಂಡ ಹೋದ್ ಕೈ. ಅಂದೆ ಟೆಂಪೋದ ರೊಕ್ಕ ಉಳ್ಸಾಕ ಬಸ್ಸಿನ ರೊಕ್ಕ ಉಳ್ಸಾಕ ಹೋಗಿ ಏನ್ ಮಾಡ್ಕೊಂಡು ಕೂತ್ ನೋಡಿ ಮುದುಕ ಅಂತ ಹೇಳಿ ಬೈದಿದ್ನೆ ಅವ. ಇಷ್ಟು ಸಣ್ಣಾಗಿ ದುಡ್ದಂತ ಈ ಮನುಷ್ಯನ ಗೌರವಿಸೋದು ನಮ್ದೆಲ್ಲರದ್ದು ಕರ್ತವ್ಯ ಇರುತ್ತೆ. ಇವತ್ತೆಲ್ಲ ಸನ್ಯಾಸಿಗಳು ಅವರ ಛತ್ರ ಛಾಯೆಯೊಳಗ ಬೆಳೀತಾ ಇದ್ದಾರೆ. ಅಂಥ ಪೂಜ್ಯರಿಗೆ ವಂದಿಸ್ತೇನೆ.